ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಪರಪ್ಪನ ಅಗ್ರಹಾರದಲ್ಲಿರುವಂತಹ ನಟ ದರ್ಶನ್ ಅವರಿಗೆ ಆಗಸ್ಟ್ ಒಂದರವರೆಗೆ ನ್ಯಾಯಾಂಗ ಬಂಧನ ಅವಧಿಯನ್ನ ವಿಸ್ತರಣೆ ಮಾಡಲಾಗಿದೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ? ಹೊನ್ನಾಳಿ ಚಂದ್ರಶೇಖರ್ ಅವರೇ, ಧ್ವನಿ ಕೇಳ್ತಾ ಇದೆಯಾ? ಪರಪ್ಪನ ಅಗ್ರಹಾರದಲ್ಲಿರುವಂತಹ ನಟ ದರ್ಶನ್ ಅವರಿಗೆ ನ್ಯಾಯಾಂಗ ಬಂಧನದ ಅವಧಿ ವಿಸ್ತರಣೆ ಮಾಡಲಾಗಿದೆ. ಮತ್ತೆ ಆಗಸ್ಟ್ ಒಂದರವರೆಗೆ ಇವರ ನ್ಯಾಯಾಂಗ ಬಂಧನ ಅವಧಿ ವಿಸ್ತರಣೆ ಆಗಿದೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಈಗ ದರ್ಶನ್ ಅವರ ನ್ಯಾಯಾಂಗ ಬಂಧನ ಅವಧಿ ಮತ್ತೆ ಹದಿನಾಲ್ಕು ದಿನ ವಿಸ್ತರಣೆಯಾಗಿದೆ. ಈ ಮೂಲಕ ಇದುವರೆಗೂ ಅವರು ಸರಿಸುಮಾರು ಇಪ್ಪತ್ತೆಂಟು ದಿನಗಳ ಕಾಲ ಜೈಲಿನಲ್ಲಿದ್ರು. ಈಗ ಮತ್ತೆ ಹದಿನಾಲ್ಕು ದಿನ ವಿಸ್ತರಣೆ ಆಗಿದೆ. ಹಾಗಾಗಿ ಇನ್ನ ಆಗಸ್ಟ್ ಒಂದನೇ ತಾರೀಕು ಮತ್ತೆ ಏನು ಆ, ನ್ಯಾಯಾಂಗ ವಿಸ್ತರಣೆ, ನ್ಯಾಯಾಂಗ ಬಂಧನದ ಅವಧಿ ಮುಗಿಯುತ್ತೆ. ಆ ಬಂಧನದ ಅವಧಿ ಮುಗಿದ ದಿನ ಮತ್ತೆ ವಿಚಾರಣೆ ನಡೆದು ಅವರ ಮತ್ತೆ ಅವರಿಗೆ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗುತ್ತಾ ಅಥವಾ ಪೊಲೀಸ್ ಕಸ್ಟಡಿನ ಅನ್ನೋದು ತೀರ್ಮಾನ ಆಗುತ್ತೆ. ಈಗ ಸದ್ಯಕ್ಕಂತೂ ದರ್ಶನ್ ಅವರು ಹದಿನಾಲ್ಕು ಹದಿನೇಳು ಜನ ಆರೋಪಿಗಳು ಇದ್ದಾರೆ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ. ಅದರಲ್ಲಿ Pavithra Gowda A one, Darshan A two ಮತ್ತೆ ಇನ್ನುಳಿದ ಆರೋಪಿಗಳು. ಅದರಲ್ಲಿ ಹದಿಮೂರು ಜನ ಆರೋಪಿಗಳು ಪರಪ್ಪನ ಅಗ್ರಹಾರದಲ್ಲಿ, ಆರೋಪಿಗಳು ತುಮಕೂರಿನಲ್ಲಿದ್ದಾರೆ. ಇವರು ಯಾರನ್ನೂ ಸಹ ನ್ಯಾಯಾಲಯಕ್ಕೆ ನೇರವಾಗಿ ಸ್ವತಃ ಅವ್ರನ್ನ ಕರ್ಕೊಂಡು ಬರ್ಲಿಲ್ಲ. ಎಲ್ಲರನ್ನೂ ಸಹ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆ ಮಾಡಿದ್ರು. ಪರಪ್ಪನ ಅಗ್ರಹಾರದಿಂದ ಹದಿಮೂರು ಆರೋಪಿಗಳು ಮತ್ತು ತುಮಕೂರಿನ ಕಾರಾಗೃಹದಿಂದ ನಾಲ್ಕು ಆರೋಪಿಗಳನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆ ಮಾಡಿದ್ರು. ವಿಡಿಯೋ ಕಾನ್ಫರೆನ್ಸ್ ವಿಚಾರಣೆಯಲ್ಲಿಯೇ ಈ ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡೋದನ್ನ ನ್ಯಾಯಾಧೀಶರು ಈಗ ಹೇಳಿದ್ದಾರೆ. ಒಟ್ಟು ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಧೀಶರಾದ ವಿಶ್ವನಾಥ್ ಪಿ ಗೌಡರ್, ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯ, ಬೆಂಗಳೂರಿನಲ್ಲಿರ್ತಕ್ಕಂಥ ನ್ಯಾಯಾಲಯ ಇದು. ಈ ನ್ಯಾಯಾಲಯದ ನ್ಯಾಯಾಧೀಶರಾದ ವಿಶ್ವನಾಥ್ ಪಿ ಗೌಡರ್ ಅವರು ಈ ನ್ಯಾಯಾಂಗ ಬಂಧನ ಅವಧಿಯನ್ನು ಹದಿನಾಲ್ಕು ದಿನ ವಿಸ್ತರಣೆ ಮಾಡಿ ಆದೇಶವನ್ನ ಮಾಡಿದ್ದಾರೆ. ನಂದಿನಿ,
ಹಾಗೆಯೇ ನಟ ದರ್ಶನ್ ಜೈಲ್ ಸೇರಿದ್ದಾರೆ. ಕನ್ನಡ ಚಿತ್ರರಂಗದ ಸ್ಥಿತಿ ಗತಿ ಈಗ ಹೇಗಿದೆ? ಅದನ್ನೇ ನಂಬ್ಕೊಂಡಂತವರ ಗತಿ ಏನು?
ನಯನ, ದರ್ಶನ್ ಜೈಲಲ್ಲಿದ್ದಾರೆ. ಕನ್ನಡದ ಚಿತ್ರರಂಗದ ಸ್ಥಿತಿಗತಿನಲ್ಲಿ ಈಗ ಅಂತ ಬದಲಾ ದೊಡ್ಡ ಬದಲಾವಣೆಯನ್ನು ಕಾಣ್ತಾ ಇಲ್ಲ. ದರ್ಶನ್ ಜೈಲಲ್ಲಿದ್ದಾರೆ ಅನ್ನೋ ಕಾರಣಕ್ಕಾಗಿನೇ ಸಿನಿಮಾಗಳು ನಿಂತಿದ್ದಾಗ್ಲಿ ಅಥವಾ ಆದ್ರೆ ಒಂದ್ ಸ್ವಲ್ಪ ಡಿಸ್ಟರ್ಬ್ ಆಗಿರೋದಂತೂ ಹೌದು. ಬಹಳ ಮುಖ್ಯವಾಗಿ ದರ್ಶನ್ ಅವರ ಸಿನಿಮಾಗಳ ಮೇಲೆ ಇನ್ವೆಸ್ಟ್ ಮಾಡಿದಂತ ನಿರ್ಮಾಪಕರು ಸಂಕಷ್ಟದಲ್ಲಿದ್ದಾರೆ. ಅವರ ಡೆವಿಲ್ ಸಿನಿಮಾ ಆಗಿರ್ಬೋದು, ಇನ್ನು ವೀರಸಿಂಧೂರ ಲಕ್ಷ್ಮಣ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಸಿನಿಮಾಗಳ ಮೇಲೆ ಇನ್ವೆಸ್ಟ್ ಮಾಡಿದಂತ ನಿರ್ಮಾಪಕರು ಸ್ವಲ್ಪ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಆದ್ರೆ ಆ ದರ್ಶನ್ ಅವರು ಜೈಲಲ್ಲಿದ್ದಾರೆ ಅನ್ನೋ ಕಾರಣಕ್ಕೆ ಬೇರೆ ಬೇರೆ ಆಕ್ಟಿವಿಟೀಸ್ ಏನ್ ನಿಂತಿಲ್ಲ. ಆದ್ರೆ ಒಂದು ಒಂದು ಮುಜುಗರ ಕಾಡ್ತಾ ಇದೆ ಚಿತ್ರರಂಗಕ್ಕೆ. ಯಾವುದನ್ನು ಸೆಲೆಬ್ರೇಷನ್ ಮಾಡೋಕೆ ಸಾಧ್ಯ ಆಗದೆ ಇರ್ತಕ್ಕಂಥ ಒಂದು ಮನಸ್ಥಿತಿಯಲ್ಲಿದೆ. ಆ ದರ್ಶನ್ ಅವರು ಜೈಲಿನಲ್ಲಿ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಸೆಲೆಬ್ರೇಷನ್ಗಳು ಮಾಡೋದು ತಪ್ಪಾಗುತ್ತೇನೋ, ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗ್ತವೇನೋ ಅನ್ನುವಂತ ಒಂದು ಯೋಚನೆ ಒಂದು ಎಲ್ರಲ್ಲೂ ಇರಂಗ್ ಕಾಣುತ್ತೆ. ಬಹಳಷ್ಟು ಜನ ಸೆಲೆಬ್ರಿಟಿಗಳು, ಕನ್ನಡದ ನಾಯಕ ನಟರು ಅವರ ಬರ್ತ್ಡೇಗಳು ಬಂತು. ಆದ್ರೆ ಆ ಬರ್ತ್ಡೇ ಸಂದರ್ಭದಲ್ಲಿ ಅವ್ರು ಯಾರು ಸೆಲೆಬ್ರೇಟ್ ಮಾಡ್ಲಿಲ್ಲ. ಬೇರೆ ಸಂದರ್ಭ ಆಗಿದ್ರೆ ಒಂದು ಬಹಿರಂಗ ಸಭೆಯನ್ನ ಮಾಡಿ ಅಲ್ಲೊಂದು ಗ್ರಾಂಡ್ ಸೆಲೆಬ್ರೇಷನ್ ಮಾಡ್ತಾ ಇದ್ರು, ಅಥವಾ ಅವ್ರ ಮನೆ ಮುಂದೆ ಅಭಿಮಾನಿಗಳು ಬಂದು ದೊಡ್ಡ ಗುಂಪು ಸೇರ್ತಾ ಇತ್ತು, ಅವ್ರ ಜೊತೆಗೆ ಕೇಕ್ ಕಟ್ ಮಾಡ್ತಾ ಇದ್ರು, ಈ ತರದ್ದೆಲ್ಲ ಸೆಲೆಬ್ರೇಷನ್ ನಡೀತಾ ಇತ್ತು. ಆದ್ರೆ ಈಗ ಆ ನಾಯಕ ನಟರು ಸುಮಾರು ಜನ ನಾನು ಅವತ್ತು ಮನೆಯಲ್ಲಿರೋದಿಲ್ಲ, ಯಾರು ಮನೆಗೆ ಬರ್ಬೇಡಿ, ನಾನು ಅವತ್ತು ಸೆಲೆಬ್ರೇಷನ್ ಯಾವ್ದನ್ನು ಮಾಡೋದಿಲ್ಲ ಅಂತ ಹೇಳಿ ಮೊದಲನೇ ಮೊದಲೇ ಪ್ರಕಟಣೆ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ದೊಡ್ಡ ದೊಡ್ಡ ಸೆಲೆಬ್ರೇಷನ್ಗಳಿಗೆ ಒಂದ್ ರೀತಿ ಸ್ವಯಂ ಚಿತ್ರರಂಗದ ಅನೇಕರು ಬ್ರೇಕ್ ಹಾಕೊಂಡಿದ್ದಾರೆ. ಇನ್ನ ಕನ್ನಡ ಸಿನಿಮಾಗಳ ರಿಲೀಸ್ ಸಹ ಅವಾಗ ಆಗ್ತಾ ಇದಾವೆ, ಏನ್ ನಿಗದಿತವಾದ ಡೇಟ್ಗಳಿದಾವೆ ಆ ಸಂದರ್ಭದಲ್ಲಿ ಆಗ್ತಾ ಇದೆ, ಕೆಲವು ಮುಂದಕ್ಕೆ ಹೋಗ್ತಾ ಇದೆ. ಆದ್ರೆ ಕನ್ನಡ ಚಿತ್ರರಂಗ ಮೇಲ್ನೋಟಕ್ಕೆ ಸ್ವಲ್ಪ ತಣ್ಣಗೆ ಇರುವಂತೆ ಕಂಡ್ರು ಸಹ ಈಗ ಇನ್ನೊಂದು ಆಷಾಢದ ಸಂದರ್ಭ ಆಗಿರೋದ್ರಿಂದ ಸಿನಿಮಾಗಳ ರಿಲೀಸ್ ಅನ್ನು ಈ ಸಂದರ್ಭದಲ್ಲಿ ಮಾಡೋದಿಲ್ಲ. ಶ್ರಾವಣ ಮತ್ತೆ ದಸರಾ ಸಂದರ್ಭಕ್ಕೆ, ದೀಪಾವಳಿ ಸಂದರ್ಭಕ್ಕೆ ಕಾಯ್ತಾರೆ. ಹಾಗಾಗಿ ಆಷಾಢದಲ್ಲಿ ಆಕ್ಟಿವಿಟೀಸ್ ಸಹ, ಚಿತ್ರರಂಗದ ಆಕ್ಟಿವಿಟೀಸ್ ಸಹ ಕಡಿಮೆ ಇರುತ್ತೆ. ಆ ಮತ್ತೆ ಭಾರಿ ಮಳೆ ಬೇರೆ ಬರ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಕಾರಣಕ್ಕಾಗಿ ಚಟುವಟಿಕೆ ಸ್ವಲ್ಪ ಕುಂಠಿತ ಆಗಿರ್ಬೋದು. ಆ ದರ್ಶನ್ ಅವರ ಪ್ರಕರಣದ ನೇರ ಪರಿಣಾಮ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಸೆಲೆಬ್ರೇಷನ್ಗಳಿಲ್ಲ ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ. ಅದು ಒಬ್ಬ ಒಂದ್ ರೀತಿನಲ್ಲೇ ಶಾಕ್ ಇದೆಯಲ್ಲ ಚಿತ್ರರಂಗ, ಒಬ್ಬ ಖ್ಯಾತ ಒಬ್ಬ ಪಾಪ್ಯುಲರ್ ಆದಂತ ಒಬ್ಬ ನಾಯಕ ನಟ ಜೈಲಲ್ಲಿ ಹೋಗಿದ್ದಾರೆ ಅನ್ನುವಂಥ ಶಾಕ್ ಇದೆಯಲ್ಲ, ಆ ಶಾಕ್ ಕಾರಣಕ್ಕಾಗಿ ಸೆಲೆಬ್ರೇಷನ್ ಖಂಡಿತ ಕುಂಠಿತ ಆಗಿದ್ದಾವೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.